ಸೋಮವಾರಪೇಟೆ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ಐಗೂರು ಗ್ರಾಮದಲ್ಲಿ ಸೋಮವಾರ ನಡೆದ ಒಂಬತ್ತನೇ ತಾಲೂಕು ಕನ್ನಡ ಸಾಹಿತ್ಯ ಸಮ್ಮೇಳನ ಅರ್ಥಪೂರ್ಣವಾಗಿ ವಿಜೃಂಭಣೆಯಿಂದ ನಡೆಯಿತು. ಬೆಳಿಗ್ಗೆ ಒಂಬತ್ತು ಗಂಟೆಗೆ ಐಗೂರು ಕಬ್ಬಿಣ ಸೇತುವೆಯಿಂದ ಸಮ್ಮೇಳನಾಧ್ಯಕ್ಷರ ಭವ್ಯ ಮೆರವಣಿಗೆ ನಡೆಯಿತು. ತೆರೆದ ವಾಹನದಲ್ಲಿ ಸಮ್ಮೇಳನಾಧ್ಯಕ್ಷೆ ಸಾಹಿತಿ ಜಲಜಾ ಶೇಖರ್, ಕನ್ನಡ ಸಾಹಿತ್ಯ ಪರಿಷತ್ನ ಜಿಲ್ಲಾಧ್ಯಕ್ಷ ಎಂಪಿ ಕೇಶವ ಕಾಮತ್, ತಾಲೂಕು ಅಧ್ಯಕ್ಷ ಎಸ್ ಡಿ ವಿಜೇತ್ ಅವರನ್ನ ಮೆರವಣಿಗೆಯಲ್ಲಿ ಕರೆತರಲಾಯಿತು. ಸಾಂಪ್ರದಾಯಿಕ ವಾದ್ಯಗಳು, ಜನಪದ ಕಲಾವಿದರ ನೃತ್ಯ, ಕನ್ನಡ ಧ್ವಜಗಳು ಮತ್ತು ಘೋಷಣೆಗಳೊಂದಿಗೆ ನಡೆದ ಮೆರವಣಿಗೆಗೆ ಗ್ರಾಮಸ್ಥರು ಸಾಕ್ಷಿಯಾದರು. ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಪರಮೇಶ್ ಕುಮಾರ್ ಮೆರವಣಿಗೆಯನ್ನ ಉದ್ಘಾಟಿಸಿದರು. ಕಬ್ಬಿಣ ಸೇತುವೆಯಿಂದ ಎಡವಾರೆ ಮಾರ್ಗವಾಗಿ ಕಾಜೂರು ಸರಕಾರಿ ಕಾಲೇಜು ಮೂಲಕ ಸಭಾಂಗಣದವರೆಗೆ ಮೆರವಣಿಗೆ ಸಾಗಿತು. ಬೆಳಿಗ್ಗೆ ಆರು ಮೂವತ್ತಕ್ಕೆ ಶಾಲಾ ಮೈದಾನದಲ್ಲಿ ತಾಲೂಕು ತಹಶೀಲ್ದಾರ್ ಕೆಕೆ ಕೃಷ್ಣಮೂರ್ತಿ ರಾಷ್ಟ್ರ ಧ್ವಜಾರೋಹಣ ನೆರವೇರಿಸುವ ಮೂಲಕ ಕಾರ್ಯಕ್ರಮಕ್ಕೆ ಅಧಿಕೃತ ಚಾಲನೆ ನೀಡಿದರು. ನಂತರ ಕನ್ನಡ ಸಾಹಿತ್ಯ ಪರಿಷತ್ನ ಜಿಲ್ಲಾಧ್ಯಕ್ಷ ಎಂಪಿ ಕೇಶವ ಕಾಮತ್ ಅವರು ಧ್ವಜಾರೋಹಣ ನೆರವೇರಿಸಿದರು. ಐಗೂರಿನ ಐಸಿರಿ ಎಂಬ ಸ್ಮರಣ ಸಂಚಿಕೆಯನ್ನು ಶಾಸಕ ಡಾಕ್ಟರ್ ಮಂತರಗೌಡ ಹಾಗೂ ಪ್ರಧಾನ ಸಂಪಾದಕ ಎಸ್ಎಂ ಚಂಗಪ್ಪ ಅವರು ಬಿಡುಗಡೆ ಮಾಡಿದರು. ಕಾರ್ಯಕ್ರಮದಲ್ಲಿ ನಂಗಾರು ಕೀರ್ತಿ ಪ್ರಸಾದ್, ಸಮ್ಮೇಳನ ಮಹಾಪೋಷಕ ಟಿಪಿ ರಮೇಶ್, ನಿಕಟಪೂರ್ವ ಅಧ್ಯಕ್ಷೆ ಶಗ ನಯನತಾರ, ಸಾಹಿತಿ doctor Jayappa Honnali, K P Chandrakala, K M Lokesh, Revathi Ramesh, ಕಾರ್ಯದರ್ಶಿ ಜ್ಯೋತಿ ಅರುಣ್, ಎಪಿ ವೀರರಾಜು, ಕೆಪಿ ದಿನೇಶ್, ಜವರಪ್ಪ ಮತ್ತಿತರ ಗಣ್ಯರು ಪಾಲ್ಗೊಂಡಿದ್ದರು.
ಕೂಡ ದಯವಿಟ್ಟು ವೇದಿಕೆಗೆ ಆಗಮಿಸಬೇಕು ಅಂತ ಹೇಳಿ ಕೇಳ್ಕೊತಾ ಇದ್ದೀನಿ. ಶ್ರೀಮತಿ ಲಾವಣ್ಯ ಮೋಹನ್ ರವರು ಕೂಡ ವೇದಿಕೆಗೆ ಆಗಮಿಸಬೇಕು ಅಂತ ಹೇಳಿ ಕೇಳ್.
ಹಿರಿಯರನ್ನು ನೆನಪಿಸಿಕೊಂಡು ಅವರು ನಾಡಿಗೆ ನಾಡಿಗೆ ನೀಡಿದಂತಹ ಕೊಡುಗೆ, ಮಾಡಿದ ಸೇವೆ, ಅವರ ತ್ಯಾಗಗಳನ್ನ ನೆನಪಿಸಿಕೊಳ್ಬೇಕು, ಅದು ಮುಂದಿನ ಪೀಳಿಗೆಗೆ ಗೊತ್ತಾಗಬೇಕು ಅನ್ನೋ ನಿಟ್ಟಿನಲ್ಲಿ ಈ ದ್ವಾರಗಳನ್ನ ಈಗ ನಿರ್ಮಿಸಿ ಈಗಾಗಲೇ ಉದ್ಘಾಟನೆಗೊಳಿಸಲಾಗಿದೆ.
ಇಜ್ಜಿ ಮುಲ್ಪ ಆಡಿಯೋ ಲೇಯರ್ ಬರ್ಪುಂಡತ ಆಡಿಯೋ ಲೇಯರೇ ಬತ್ತೋ ಇಜ್ಜಿ.
ಹನ್ನೊಂದು ದ್ವಾರಗಳನ್ನ ಉದ್ಘಾಟನೆ ಮಾಡಿದಂತಹ ಪ್ರಮುಖರು ನಮ್ಮೊಂದಿಗೆ ಇಂದು ವೇದಿಕೆಯಲ್ಲಿ ಇದ್ದಾರೆ.
ಅವಕಾಶ ಸಿಕ್ತಲ್ಲ ಅಂತ ನನಗೆ ಹೆಮ್ಮೆ. ನಾವು ಇಲ್ಲಿ ಪ್ರಚಾರ ಮಾಡೋದು, ಇಲ್ಲಿ ಮಾತಾಡೋದು, ಭಾಷಣ ಮಾಡೋದು ಸಹಜ. ಮಾತ್ರ ನಾವು ಹೊರದೇಶಕ್ಕೆ ಹೋಗಂತ ಸಂದರ್ಭದಲ್ಲಿ ನಮ್ಮವ್ರು ಸಿಕ್ತಾಗ ನಮ್ ಕನ್ನಡದಲ್ಲಿ ಮಾತಾಡಿ ಅಂತ ನಾವು ನಿರಂತರವಾಗಿ ಪ್ರಯತ್ನ ಮಾಡ್ಲೇಬೇಕು. ಯಾಕೆಂತಂದ್ರೆ ಅಲ್ಲಿ ಹೋದಾಗ ಆ, ಬೇರೆ ಬೇರೆ ಭಾಷೆಗಳು ಮಾತಾಡ್ಬೋದು, ಮಾತ್ರ ಅಲ್ಲಿ ನನ್ನ ಅನ್ಸಿಕೆ ಹೆಚ್ಚಿನ ಸಂಖ್ಯೆಲಿ ನಮ್ಮ ರಾಜ್ಯದವ್ರು ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಅವರೇ. ಆ ವಿಚಾರದ ಒಂದು ಮೂರ್ನಾಲ್ಕು ಸಾವಿರ ಸೇರಂತ ಕಾರ್ಯಕ್ರಮದಲ್ಲಿ ನಾನು ಭಾಗವಹಿಸಲೇಬೇಕಾಗಿತ್ತು. ಅದಕ್ಕೋಸ್ಕರ ತಡವಾಗಿ ಬಂದಿದ್ದೀನಿ. ನನ್ನ ಕ್ಷಮೆಯ ಕೇಳ್ತಾ ತಮ್ಮೆಲ್ಲರಿಗೂ ಸಾಹಿತ್ಯ ವಿಚಾರದಲ್ಲಿ ನಾವು ಭಾಷೆ ಅದೇ ರೀತಿಲಿ ಲಿಪಿಗಳಿರ್ಬೋದು, ಬೇರೆ ರೀತಿಲಿ ಬುಕ್ ಪಬ್ಲಿಷ್ ಮಾಡಂತ ಇರ್ಬೋದು, ನಿರಂತರವಾಗಿ ನಮ್ಮ ಸಾಹಿತಿಗಳಿಗೆ ಪ್ರೋತ್ಸಾಹ ಕೊಡಂತ ಕೆಲಸ ನಮ್ಮ ಜವಾಬ್ದಾರಿ. ನಾವೇನ್ ಮಾಡ್ತೀವಿ ಅಂತಂದ್ರೆ, ವರ್ಷಕ್ಕೆ ನಾನು ನಮ್ಮ ಸಾಹಿತ್ಯ ಪರಿಷತ್ತಿಂದ ನಾವು ಒಂದ್ ವರ್ಷ ಕಾರ್ಯಕ್ರಮಕ್ಕೆ ನಿಮ್ ಜೊತೆಲಿ ಕೈ ಜೋಡಿಸಿದ್ರೆ ಹೆಚ್ಚು. ಮತ್ತೆ ನಿರಂತರವಾಗಿ ಸಾಹಿತ್ಯ ಪರಿಷತ್ತಿಂದ ಹಲವಾರು ಕನ್ನಡ ಪ್ರ ಪ್ರಚಾರ ಮಾಡೋಂಥ ಕಾಮಗಾರಿ ಕಾರ್ಯಕ್ರಮಗಳು ಮಾಡ್ತಾ ಇದ್ದೀರಾ. ನಾನು ಆ, ತಾಲೂಕ್ ಸಮ್ಮೇಳನಗಳು ಒಂದ್ ರೀತಿಲಿ, ಇಲ್ಲಾಂದ್ರೆ ಜಿಲ್ಲಾ ಸಮ್ಮೇಳನ ಒಂದ್ ರೀತಿಲಿ ಒಂದು ಊರಿನ ಹಬ್ಬ ತರ ವಾತಾವರಣ ಸೃಷ್ಟಿಯಾಗೈತೆ.
ಕಡಿಮೆ ಆಗ್ತಿರುವಂತಹ ಇದರಲ್ಲಿ ನಾವು ಕನ್ನಡವನ್ನ ಮರಿಬಾರ್ದು. ಇಂತಹ ಹಲವಾರು ಕೃತಿಗಳನ್ನ ಬರಿಬೇಕಾಗುತ್ತೆ. ಆ ಬರೆಯುವಂತವರಿಗೆ ನಾವು ಪ್ರೋತ್ಸಾಹವನ್ನ ಕೊಡಬೇಕು, ಅವರನ್ನ ಬೆಳೆಸ್ಬೇಕು. ಇನ್ನೂ ಹೆಚ್ಚಿನ ಕೃತಿಗಳು ಬಿಡುಗಡೆಗೊಳ್ಳಿ ಮೇಡಮ್, ನಿಮಗೆ ಅಭಿನಂದನೆಗಳು. ಹಾಗೂ ಬಿಡುಗಡೆಗೊಳಿಸಿದಂತಹ ನಮ್ಮ ಸೋಮವಾರಪೇಟೆ ತಾಲೂಕು ತಾಲೂಕು ದಂಡಾಧಿಕಾರಿಗಳು ಹಾಗೂ ತಹಶೀಲ್ದಾರ್ ಆದಂತಹ ಶ್ರೀಯುತ ಕೆ ಕೆ ಕೃಷ್ಣಮೂರ್ತಿ ಸರ್ ಅವರಿಗೆ ನಾನು ಧನ್ಯವಾದಗಳನ್ನ ಸಲ್ಲಿಸ್ತಾ, ಈಗ ಎರಡನೇ.